ರಾಮನಾಮವನ್ನು ಜಪಿಸಿದರೆ ಯಾವೆಲ್ಲ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಉಂಟಾಗುತ್ತೆ, ರಾಮನಾಮದ ಮಹತ್ವವಾದರೂ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳ್ಕೊಳ್ಳೋಣ. ರಾಮ ಎನ್ನುವ ಎರಡಕ್ಷರವು ವಿಷ್ಣುವಿನ ಏಳನೇ ಅವತಾರದ ರೂಪ. ಜಗತ್ಪಾಲಕನ ಈ ಹೆಸರನ್ನು ಜಪಿಸಿದರೆ ಮನಸ್ಸು ಮತ್ತು ಹೃದಯ ಅಸಾಧಾರಣ ಸಂತೋಷಕ್ಕೆ ಒಳಗಾಗುತ್ತೆ. ರ ಮತ್ತು ಮ ಎನ್ನುವ ಎರಡು ವಿಭಿನ್ನ ಅಕ್ಷರವನ್ನು ಒಟ್ಟಿಗೆ ಸೇರಿಸಿದಾಗ ದೈವ ಪ್ರಜ್ಞೆಯ ಅರ್ಥವನ್ನು ನೀಡುತ್ತದೆ ರಾಮ. ರಾಮ ಎನ್ನುವ ಎರಡಕ್ಷರವು ವಿಷ್ಣುವಿನ ಏಳನೇ ಅವತಾರದ ರೂಪ. ಜಗತ್ಪಾಲಕನ ಈ ಹೆಸರನ್ನು ಜಪಿಸಿದರೆ ಮನಸ್ಸು ಮತ್ತು ಹೃದಯ ಅಸಾಧಾರಣ ಸಂತೋಷಕ್ಕೆ ಒಳಗಾಗುವುದು ಖಂಡಿತ. ಜೊತೆಗೆ ಸಾಕಷ್ಟು ಪಾಪಗಳು ತೊಳೆದು ಪುಣ್ಯ ಪ್ರಾಪ್ತಿಯಾಗುತ್ತೆ. ಅರಿಯದೇ ಮಾಡಿದ ತಪ್ಪುಗಳು ನಮ್ಮಿಂದ ದೂರವಾಗುತ್ತೆ. ರಾಮ ಎನ್ನುವ ಹೆಸರು ಧಾರ್ಮಿಕವಾಗಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ರಾಮನಾಮವನ್ನು ಜಪಿಸಿದರೆ ಏನೆಲ್ಲ ಪ್ರಯೋಜನಗಳಿವೆ ನೋಡೋಣ. ದಶರಥ ಮತ್ತು ಕೌಸಲ್ಯೆಯ ಮಗನಾಗಿ ಜನಿಸಿದ ಸರ್ವೋಚ್ಚ ಮನೋಭಾವದ ಮಾನವನ ಅವತಾರವೇ ಶ್ರೀರಾಮನ ಅವತಾರ. ಪ್ರಕೃತಿಯಲ್ಲಿ ಎಲ್ಲೆಡೆ ರಾಮನು ಇರ್ತಾನೆ, ಆದರೆ ಅವನನ್ನು ನಾವು ತೆರೆದ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಆದರೆ ಆಂತರಿಕ ಕಣ್ಣುಗಳಿಂದ ರಾಮನನ್ನ ಕಾಣಬಹುದು. ಆತ್ಮಶುದ್ಧಿಯಿಂದ ರಾಮನನ್ನು ಕಂಡರೆ ಜನ್ಮ ಪಾವನ ಆಗುತ್ತೆ. ನಿಸ್ವಾರ್ಥ ಭಾವನೆಯಿಂದ ರಾಮನ ನಾಮಸ್ಮರಣೆಯನ್ನ ಮಾಡಿದರೆ ಜೀವನವು ಬೆಳಗುವುದು. ಅಜ್ಞಾನ ಮತ್ತು ಅತ್ಯಾಸೆಯಿಂದ ಕೂಡಿದ ನಮ್ಮ ಕತ್ತಲ ಬದುಕಿಗೆ ಶ್ರೀರಾಮನು ಜ್ಞಾನ ಮತ್ತು ಅರಿವಿನ ಬೆಳಕನ್ನು ಚೆಲ್ಲುವುದರ ಮೂಲಕ ನಮ್ಮ ಬದುಕನ್ನು ಬೆಳಗ್ತಾನೆ. ಮಹಾನ್ ದೈವಪುರುಷ ಶ್ರೀರಾಮ ಮಾನವನ ಅವತಾರವನ್ನ ತಾಳಿ ಮನುಕುಲದ ನಡುವೆಯೇ ಇದ್ದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ದೇವರೂಪ ಸಾಕ್ಷಾತ್ ಶ್ರೀರಾಮ ತನ್ನ ನಿಷ್ಕಲ್ಮಶವಾದ ಮನಸ್ಸಿನಿಂದ ಪಾಲಕರನ್ನು ಹಾಗೂ ಸಮಾಜವನ್ನು ಗೌರವಿಸಿದವನು. ಪ್ರಜೆಗಳಿಗೆ ಸದಾ ಸಂತೋಷವನ್ನ ಜೀವನದಲ್ಲಿ ಕರುಣಿಸಿದವನು. ದುಷ್ಟ ರಾವಣನನ್ನ ಸೋಲಿಸಿ ಇತರರಿಗೆ ಕೆಟ್ಟದ್ದನ್ನು ಮಾಡ ಮಾಡಿದರೆ ಅದರ ಪರಿಣಾಮ ಏನಾಗುತ್ತದೆ ಎಂದು ತೋರಿಸಿದವನು. ದೈವಪುರುಷನಾದ ಶ್ರೀರಾಮನ ನಾಮಸ್ಮರಣೆಯಿಂದ ಮನುಕುಲದ ಜೀವನ ಹಸನಾಗುತ್ತೆ. ರಾಮನಲ್ಲಿ ಭಕ್ತಿ ಹಾಗೂ ನಂಬಿಕೆ ಇಟ್ಟು ನಡೆದರೆ ಜೀವನ ಸದಾ ಸಂತೃಪ್ತಿಯಿಂದ ಕೂಡಿರುತ್ತೆ. ಭಗವಾನ್ ಶ್ರೀರಾಮನು ಸರ್ವಂತರ್ಯಾಮಿ. ಅವನಿಗೆ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ. ರಾಮನ ಹೆಸರುಗಳಲ್ಲಿ ಬ್ರಹ್ಮಾಂಡದಲ್ಲಿ ಅತ್ಯಂತ ಬಲವಾದ ಮತ್ತು ಸಕಾರಾತ್ಮಕ ಕಂಪನಗಳಿಂದ ಕೂಡಿದೆ. ರಾಮನ ನಾಮವನ್ನು ಜಪಿಸಿದರೆ ನಮ್ಮಲ್ಲಿಯೂ ಸಕಾರಾತ್ಮಕ ಬದಲಾವಣೆಗಳು ಆಂತರಿಕವಾಗಿ ಉಂಟಾಗುತ್ತೆ. ಜೊತೆಗೆ ಮಾನಸಿಕವಾಗಿ ನಿರಾಳತೆ ಹಾಗೂ ನೆಮ್ಮದಿ ದೊರೆಯುತ್ತೆ. ರಾಮನಾಮದ ಧ್ಯಾನ ಮಾಡಿದರೆ ವ್ಯಕ್ತಿಯು ಜೀವನದಲ್ಲಿ ಸರ್ವೋಚ್ಚ ಮನೋಭಾವವನ್ನು ಪಡೆಕೊಳ್ತಾನೆ. ಮನುಷ್ಯನಲ್ಲಿ ಸಾಮಾನ್ಯವಾಗಿ ಕೋಪ, ದ್ವೇಷ, ಸಿಟ್ಟು ಹಾಗೂ ವಿನಾಶದ ಪ್ರವೃತ್ತಿ ಇದ್ದೇ ಇರುತ್ತದೆ. ಇವನ ಈ ಕೆಟ್ಟ ಗುಣಗಳೇ ಬಹುತೇಕ ಸಂದರ್ಭದಲ್ಲಿ ದಾರಿ ತಪ್ಪುವಂತೆ ಪ್ರೇರೇಪಿಸ್ತಾ ಇರುತ್ತೆ. ಹಾಗಾಗಿ ಮನುಷ್ಯ ಮೊದಲು ತನ್ನ ಭಾವನೆ ಹಾಗೂ ಸಂವೇದನೆಗಳ ಮೇಲೆ ಹತೋಟಿಯನ್ನು ಹೊಂದಬೇಕು. ಆಗಲೇ ಸನ್ಮಾರ್ಗದಲ್ಲಿ ನಡೆಯಲು ಸಾಧ್ಯ. ರಾಮನ ನಾಮ ಜಪಿಸಿದರೆ ವ್ಯಕ್ತಿ ತನ್ನಲ್ಲಿರುವ ಕೆಟ್ಟ ಹಾಗೂ ವಿನಾಶಕಾರಿ ಶಕ್ತಿಯಿಂದ ಮುಕ್ತನಾಗಿ ತನ್ನಲ್ಲಿ ರಚನಾತ್ಮಕ ಶಕ್ತಿಯ ಹರಿವನ್ನು ಪಡಿತಾನೆ. ನಿತ್ಯವೂ ರಾಮನಾಮ ಜಪ ಮಾಡಿದರೆ ವ್ಯಕ್ತಿ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನು ಪಡಿತಾನೆ. ಅಲ್ಲದೆ ಆತಂಕ, ಖಿನ್ನತೆಯಂತಹ ಮಾನಸಿಕ ಕಾಯಿಲೆಗಳು ದೂರ ಆಗುತ್ತೆ. ರಾಮನ ನಾಮವು ದೇಹದಲ್ಲಿ ಗಮನಾರ್ಹ ಕಂಪನ ಉಂಟು ಮಾಡುತ್ತೆ. ಇದು ನಿದ್ರೆಯ ನರಕೋಶಗಳನ್ನು ಪ್ರಚೋದಿಸುವುದು, ಉಪಪ್ರಜ್ಞೆಯ ಮನಸ್ಸಿನ ಭಾವವನ್ನು ಆಹ್ವಾನಿಸುತ್ತದೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತೆ. ಜೊತೆಗೆ ಹೆಚ್ಚು ಸೃಜನಶೀಲರಾಗಿ ಹಾಗೂ ಕಾರ್ಯಪ್ರವೃತ್ತರಾಗಿ ಇರಲು ಸಹಾಯ ಮಾಡುತ್ತೆ.
ವ್ಯಕ್ತಿಯ ಕೆಟ್ಟ ನಡವಳಿಕೆ ಹಾಗೂ ಕೋಪದಲ್ಲಿ ಮುಳುಗಿದ್ದರೆ ಅವನನ್ನು ಸನ್ಮಾರ್ಗದಲ್ಲಿ ತರುವ ಶಕ್ತಿ ಈ ರಾಮನಾಮಕ್ಕಿದೆ. ರಾಮನಾಮವನ್ನು ಜಪಿಸಿದರೆ ಪಶ್ಚಾತ್ತಾಪಕ್ಕೆ ಒಳಗಾದ ಭಾವನೆಯಿಂದ ಹೊರಬರಲು ಸಾಧ್ಯವಾಗುತ್ತೆ. ಜೊತೆಗೆ ಮಾನಸಿಕ ನೆಮ್ಮದಿ ಪಡೆದುಕೊಂಡು ಜೀವನದಲ್ಲಿ ಸಂತೋಷವನ್ನು ಪಡೆಯಬಹುದು. ರಾಮನಾಮ ಜಪಿಸುವುದರಿಂದ ಉದ್ಯೋಗದಲ್ಲಿ, ಆರೋಗ್ಯದಲ್ಲಿ ಸಾಕಷ್ಟು ಧನಾತ್ಮಕ ಬದಲಾವಣೆ ಉಂಟಾಗುತ್ತೆ. ಆಯುರ್ವೇದ ಔಷಧಿಯ ರೂಪದಲ್ಲಿಯೂ ಕೆಲಸ ಮಾಡುತ್ತೆ ಈ ರಾಮನಾಮ. ದೇಹದಲ್ಲಿ ರಕ್ತ ಪರಿಚಲನೆ ಹಾಗೂ ಶುದ್ಧೀಕರಣದಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಬಹುದು. ರಾಮನಾಮ ಜಪದಿಂದ ಉಂಟಾಗುವ ಆಂತರಿಕ ಕಂಪನಗಳು ರಕ್ತಶುದ್ಧಿ ಹಾಗೂ ಉತ್ತಮ ಆರೋಗ್ಯವನ್ನು ಪ್ರಚೋದಿಸುತ್ತೆ. ಹನುಮಂತನು ಶ್ರೀರಾಮನ ಪರಮಭಕ್ತ. ಪುರಾಣ ಇತಿಹಾಸದಲ್ಲಿ ಹನುಮಂತನಿಗೆ ಸಂಬಂಧಿಸಿದಂತೆ ಅನೇಕ ಸಾಹಸ ಕಥೆಗಳು ಇರುವುದನ್ನು ನಾವು ಕಾಣ್ಬೋದು. ಹನುಮಂತನು ರಾಮನಾಮ ಜಪ ಮಾಡೋದ್ರಿಂದ ಅನೇಕ ಶಕ್ತಿಯನ್ನು ಪಡೆದುಕೊಳ್ತಿದ್ದನು. ದ್ರೋಣಗಿರಿ ಪರ್ವತವನ್ನು ಹಿಮಾಲಯದಿಂದ ಲಂಕೆಗೆ ಸ್ಥಳಾಂತರಿಸಲು ಸಹಾಯ ಮಾಡಿದ ಶಕ್ತಿ ರಾಮನಾಮದಿಂದ ಪಡೆದುಕೊಂಡದ್ದನ್ನು ಅಂತ ಹೇಳ್ಬೋದು. ಆತ್ಮ ಮತ್ತು ಕರ್ಮಗಳ ಶುದ್ಧಿಗೆ ರಾಮನಾಮ ಜಪವನ್ನು ಮಾಡೋದು ಸುಲಭ ಮಾರ್ಗ. ಹೀಗಾಗಿ ಎಲ್ಲರೂ ಶ್ರೀರಾಮನಾಮವನ್ನು ನಾವು ಮಾಡೋಣ. ರಾಮ ಮಂತ್ರವ ಜಪಿಸು ಹೇ ಮನುಜ ಅಂತ ದಾಸರೇ ಹೇಳಿಲ್ವಾ? ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು. ಜೈ ಶ್ರೀರಾಮ್.